ವಿಕ್ರಮ್, ಅಯ್ಯೋ ಕೃಷ್ಣ, ಇದೇನಿದು? ಅಲ್ಲ, ನಾನು ಮನುಷ್ಯ ಹೊಸ ರೂಮ್ಗೆ ಬಂದಿದ್ದೀನ ಇಲ್ಲ ಯಾವ್ದಾದ್ರು ಹಂದಿ ಗೂಡಕ್ಕೆ ಬಂದಿದ್ದೀನ? ಯಪ್ಪ, ಇಷ್ಟು ಗಲೀಜಾಗಿ ಯಾರು ಹಿಡ್ಕೋತಾರೆ? ವಿಕ್ರಮ್, ವಿಕ್ರಮ್, ಎಲ್ಲಪ್ಪ ಹೋದ ಇವನು? ಹುಷಾರ್ ಬೇರೆ ಇಲ್ಲ ಅವನಿಗೆ. ಓ ದೇವ್ರೇ, ಎಲ್ಲಿಂದ ಸ್ಟಾರ್ಟ್ ಮಾಡೋದು ಗೊತ್ತಾಗ್ತಿಲ್ಲ. 1 2 3 4 5. ಎಷ್ಟಪ್ಪ ಕುಡಿತಾನೆ ಇವನು ಕುಡ್ಕ. ಹಾಕಿದ್ರೆ ಕೈಗೆ ಹಂಗೆ ಬಾಟಲ್ ಕೊಟ್ಬಿಡ್ತೀನಿ ತಲೆಗೆ. ಟ್ಯಾಬ್ಲೆಟು ನೀರೆಲ್ಲ ತಗೊಳಪ್ಪ ಆಮೇಲೆ. ಯಾರಿದು? ವಿಕ್ರಮ್ ಅಮ್ಮ ಇರಬೇಕು. ಅದು ಯಾವ ಕಾರಣದಿಂದ ನೀವು ವಿಕ್ರಮಿಂದ ದೂರ ಆದರೂ ನನಗೆ ಗೊತ್ತಿಲ್ಲ. ಆ ಕಾರಣ ಏನೇ ಆಗಿರಲಿ, ನೀವು ವಿಕ್ರಮ್ ಮತ್ತೆ ಒಂದಾಗಬೇಕು ನನಗೋಸ್ಕರ, ಪ್ಲೀಸ್.
ವಿಕ್ರಮ್ ನಿಮ್ಮ ಬಗ್ಗೆ ಎಷ್ಟು ಮಾತಾಡ್ತಿರ್ತಾನೆ ಗೊತ್ತಾ ಅಮ್ಮ? ಅವನು ನೀವಂದ್ರೆ ಸಿಕ್ಕಾಪಟ್ಟೆ ಪ್ರೀತಿ. ನೀವೇನಾದ್ರೂ ಮತ್ತೆ ವಾಪಸ್ ಬಂದ್ರೆ ವಿಕ್ರಮ್ ಒಳ್ಳೆ ಮನುಷ್ಯನಾಗಿ ಬದಲಾಗ್ತಾನೆ, ಆ ನಂಬಿಕೆ ನನಗಿದೆ. ಪ್ಲೀಸ್ ಅಮ್ಮ, ದಯವಿಟ್ಟು ವಾಪಸ್ ಬನ್ನಿ.
ಮೇಡಮ್, ಮೇಡಮ್, ಅಯ್ಯೋ ಇವಳ.
ಮಾತಾಡ್ತೀಯ ನನ್ನ ಹತ್ರ ಹಾಗೆ?
ಕಿವಿ ಕಂಡು ಬಿಡಿ, ನೋವಾಗ್ತಿದೆ.
ಮಾತಾಡ್ತೀಯ? ಜೋರ್ ದೂರ ಮಾತಾಡ್ತೀಯ ನನ್ನ ಹತ್ರ?
ಅದು ನನ್ನ ಟೆನ್ಷನ್ ಮಾತಾಡ್ಬಿಟ್ಟೆ.
ನಿನ್ ಟೆನ್ಷನ್ ಎಲ್ಲ ನನ್ ಮೇಲೆ ತಗ್ತೀಯಾ? ನಾವಿಬ್ರು ಫ್ರೆಂಡ್ಸ್ ಅಂತ ಹೇಳಿದ್ದಾನೆ. ಏನ್ ದೊಡ್ಡ ಬಿಲ್ಡಪ್ ನೀನು, ದೊಡ್ಡ ಮನುಷ್ಯನ ನೀನು.
ನೋಡ್ಬೇತಳ, ಊರಲ್ಲಿ ನನಗೆ ಅಂತ ಸ್ವಲ್ಪ ಮರ್ಯಾದೆ ಇದೆ ಕಣೆ, ಪ್ಲೀಸ್ ಬಿಟ್ಬಿಡೆ.
ಸರಿ, 20 ಬಸ್ಗೆ ಹೊಡಿ, ಅದೇ ನಿನ್ ಪನಿಷ್ಮೆಂಟ್.
ಅಬ್ಬಾ, 20 ಬಸ್ಗೆನಾ? ಬೇತಾಳ, ಒಂದು ಕೆಲಸ ಮಾಡ್ಲಾ? ನಿನ್ ಕಾಲಿಗೆ ನೋವಾಗ್ದಿರೋ ಥರ ಕೂಸು ಮುಟ್ಟೆ ಮಾಡಿ ಮನೆಯವ್ರಿಗೆ ಡ್ರಾಪ್ ಮಾಡ್ಲಾ? ಅದೇ ಒಂಥರ ಪನಿಷ್ಮೆಂಟು.
ಏನು ಬೇಕಾಗಿಲ್ಲ. ಯಾಕೆ ನಿನಗೆ ಬಸ್ಗೆ ಹೊಡಿಯಕ್ಕೆ ಊರು ತುಂಬಾ ಮರ್ಯಾದೆ ಹೋಗ್ಬಿಡುತ್ತೆ. ನನ್ನ ಎತ್ಕೊಂಡ್ರೆ ನನ್ನ ಮರ್ಯಾದೆ ಹೋಗಲ್ವಾ? ಪನಿಷ್ಮೆಂಟ್ ಕೊಡು, ನಾನು ಬಾಯಿ ಮುಚ್ಕೊಂಡು ಬಸ್ಗೆ ಹೊಡಿ.
ನಿಮ್ಮ ಮಾತಲ್ಲಿ ತೂಕ ಇದೆ.
ಮಾತಾಡ್ಬಿಡು, ಬಸ್ಗೆ ಹೊಡಿಯ.
ಒಂದು ನಿಮಿಷ.
ಬೇಗ. 1 2 3 4 5. ಸರಿ ಸಾಕು, ಏನೋ ಪಾಪ ಅಂತ ಬಿಡ್ತಾ ಇದ್ದೀನಿ. ಇನ್ ಮುಂದೆ ಮೆಡಿಸಿನ್ಸ್ ಎಲ್ಲ ತಗೋತಿದ್ದಾನೆ?
ನಿನ್ ಕೃಷ್ಣನ ಮೇಲೆ ಆಣೆ, ತಗೋತೀನಿ.
ಹಾಗೆ ಇನ್ನೊಂದು ಸರಿ ನನ್ನ ಹತ್ರ ಜೋರ್ ಧ್ವನಿಲಿ ಮಾತಾಡ್ದು ಇದಕ್ಕಿಂತ ಘನ ಘೋರ ಶಿಕ್ಷೆ ಅನುಭವಿಸ್ತೆ.
ಸರಿ ಮೇಡಮ್.
ಮೇಡಮ್, ಎಲ್ಲಿ ಹೋಗ್ತಿದ್ದೀರಾ?
ಮನೆಗೆ.
ಬನ್ನಿ, ಅಷ್ಟು ದೊಡ್ಡ ಜೀಪ್ ಇದೆ, ಡ್ರಾಪ್ ಮಾಡ್ತೀನಿ.
ಏನು ಬೇಕಾಗಿಲ್ಲ, ನಾನು ಹೊರಡ್ತೀನಿ, ನೀನು ಮನೆಗೆ ಹೋಗು.
ಸರಿ ಮೇಡಮ್.
ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ, ಅಯ್ಯಯ್ಯಯ್ಯೋ ನಗ್ತವಳ.
ನಮ್ಮ ಮೇಡಮ್ ಪನಿಷ್ಮೆಂಟ್ ಕೊಟ್ಟರು ಕೋಪ ಮಾಡ್ಕೊಂಡ್ರು ಮುದ್ದಾಗಿರುತ್ತೆ. ಪನಿಷ್ಮೆಂಟು ಒಂಥರ ಚೆನ್ನಾಗಿತ್ತಲ್ವಾ? Thank you madam.
ಏನ್ ಮಾಡಿದ್ರು ಅವಳು ನಿಲ್ಲಿಸಿಲ್ಲ. ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ ಅಂದ್ರೆ ನನ್ ಮಾತೆ ಕೇಳೋದಿಲ್ಲ.
ವಿಕ್ರಮ್ ಬಂದು ಅವಳು ನಿಲ್ಲಿಸ್ತಾರಂತೆ. ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ ಬಿಡಿ.
ಅಮ್ಮ, ವಿಕ್ರಮ್ ಬರ್ತಾನೆ ಅಂದ್ಮೇಲೆ ಬರ್ತಾನಷ್ಟೇ.
ಅಷ್ಟ್ರಲ್ಲಿ ಮಗುಗೇನಾರು ಆದ್ರೆ ಅಮ್ಮ ಬಂದು ನಿಮ್ಮೆಲ್ಲಾರ್ದು ಗ್ರಾಚಾರ ಬಿಡಿಸ್ಬಿಡ್ತಾಳೆ.
ಕೇಳಿದ್ರಾ ಕೇಳಿದ್ರ ಅವಳ ಮಾತ್ನ? ನೀವು ಹೋಗಿ ಆಟೋ ತಗೊಂಡ್ ಬನ್ನಿ ಹೋಗಿ.
ವಿಕ್ರಮ್ ಅವ್ರು ಬಂದೇ ಬಿಟ್ರಲ್ಲ.
ಜೊತೆಗೆ ಏನಾಯ್ತು?
ವಿಕ್ರಮ್ ಹೇಳಿದ್ನಲ್ಲ, ಮಗು ಕಂಟಿನ್ಯೂಸ್ ಆಗಿ ಅಳ್ತಾನೆ ಇರ್ಬೇಕು, ಅವಳು ನಿಲ್ಲಿಸ್ತಾನೆ ಇಲ್ಲ ಅಳೋದನ್ನ.
ಹೊಟ್ಟೆ ಹಸ್ದಿರ್ಬೇಕು.
ಇಲ್ಲ ವಿಕ್ರಮ್, ಹಾಲು ಕುಡ್ಕೊಂಡೇ ಮಲ್ಕೊಂಡ್ಲು. ಆದ್ರೆ ಮಧ್ಯದಲ್ಲಿ ಎದ್ದು ಹೀಗೆ ಅಳ್ತಿದ್ದಾಳೆ, ನಿಲ್ಲಿಸ್ತಾನೆ ಇಲ್ಲ.
ಮಗ ಕೊಡಿ. ಸ್ವಲ್ಪ ಸೈಡ್ ಬರ್ತೀರಾ?
ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು.
ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ. ಹೆಸರಿಲ್ಲದಿರೋ ಬಂಧವೇ ಜನುಮಾಂತರದ ಬಂಧುವೇ, ಆರಾರು ಆರಿರಾರು ಆರಾರು ಆರಿರಾರು ಆರಾರು ಆರಿರಾರು ಆರಾರು ಆರಿರಾರು. ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ.
ಲಿಖಿತಾ, ಈ ಸಲ ಬೇಗ ಬೇಗ ಕೆಲಸ ಮಾಡ್ಬೇಕಾಯ್ತಾ? ಯಾಕಂದ್ರೆ ಕಸ್ಟಮರ್ಸ್ ಬಂದು ಬೊಂಬಾಟ್ ಹೊಡಿತಾರೆ ಆಮೇಲೆ.
ಸರಿ ವೇದ, ಈ ಸತಿ ಸಂಬಳ ಜಾಸ್ತಿ ಮಾಡ್ತೀಯಲ್ಲ?
ಆಯ್ತಮ್ಮ, ಸರಿ.
Good morning madam.
ಓಹೋ, ಏನ್ ಸರ್ ನಿಮ್ ಗುಡ್ ಮಾರ್ನಿಂಗ್ ಎಲ್ಲ ಹಾಗೆ ಇರಲಿ, ಮೊದಲು ನಿಮ್ ಹೆಲ್ತ್ ಕತೆ ಹೇಳಿ.
ಬೊಂಬಟಾಗಿದೆ ಮೇಡಮ್.
ಒಬ್ಬ ಏನು ಇಷ್ಟೊಂದು ಖುಷಿ ಖುಷಿಯಾಗಿದ್ದೀರಾ, ಏನ್ ಸಮಾಚಾರ?
ಇನ್ಮೇಲೆ ನಾವು ಹೀಗೆ.
ಏನ್ ಕಾರಣನಪ್ಪ?
ಹಾಗೆ ಸುಮ್ಮನೆ.
ನಿನ್ ಸುಮ್ಮನೆ ಏನೇನೋ ಇದೆ ಅಂತ ಅನ್ಸುತ್ತೆ ನಂಗೆ.
ಏನಣ್ಣ ಲೆವೆಲ್ ಬಿದ್ದಿದ್ಯಾ ಹೆಂಗೆ?
ಹಾಗೆಲ್ಲೇನಿಲ್ಲಮ್ಮ, ನಮ್ಮನ್ನೆಲ್ಲ ಯಾರು ಲವ್ ಮಾಡ್ತಾರೆ ಹೇಳು?
ಯಾಕೆ, ನಿಂಗೇನಾಗಿದ್ಯಪ್ಪ? ನೋಡಕ್ ಹ್ಯಾಂಡ್ಸಮ್ ಆಗೇ ಇದೆಯಲ್ಲ.
ಹೌದಾ?
ಹೌದು.
ಹ್ಯಾಂಡ್ಸಮ್ ಆಗಿದ್ದೀನಾ?
ಹೌದು ಕಣೋ. ಇಲ್ಲಿ ನೋಡು, ನೀನ್ ಯಾವ್ದಾದ್ರು ಹುಡುಗಿನ ಲವ್ ಮಾಡ್ತಿದ್ರೆ ನಂಗೆ ಹೇಳಾಯ್ತಾ, ನಾನು ಬೀಳ್ಸ್ಕೊಳಕ್ಕೆ ಸ್ವಲ್ಪ ಟಿಪ್ಸ್ ಕೊಡ್ತೀನಿ.
ಏನು ತುಂಬಾ ಎಕ್ಸ್ಪೀರಿಯನ್ಸ್ ಇರೋ ಹಾಗಿದೆ. ನಿಮ್ಮ ಮನಸ್ಸನ್ನು ಗೆದ್ದ ಮನ್ಮಥ ಯಾರು ಅಂತ ತಿಳ್ಕೊಬೋದಾ?
ಅಯ್ಯೋ ಕೃಷ್ಣ, ನಾನೇನೋ ತಮಾಷೆ ಮಾಡಿದೆ. ಈ ಲವ್ ಎಲ್ಲ ಮಾಡೋ ಟೈಮ್ ಎಲ್ಲಿದೆ ನಂಗೆ? ನನಗೆ ನನ್ನ ಫ್ಯಾಮಿಲಿನೇ ಲವ್.
ನೀನ್ ಲವ್ ಮಾಡ್ತಿರೋ ಹುಡುಗಿ ಯಾರು ಅಂತ ಹೇಳಣ್ಣ.
ಅಷ್ಟೆಲ್ಲ ಸೀನಿಲ್ಲ.
ಅಬ್ಬೋ, ನಿನ್ ಕೆನ್ನೆ ಕೆಂಪಾಗ್ತಿರೋದು ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲ ಸೀನ್ ಇದೆ ಅಂತ. ಹೇಳೋ ಯಾರ ಹುಡುಗಿ ಅಂತ.
ಏನು ನನ್ನ ಹತ್ರನೇ ಸಸ್ಪೆನ್ಸಾ? ಹೇಳಲ್ವ ಏನು?
ಹೌದೌದು, ನಾನು ಹುಡುಗಿನ ಲವ್ ಮಾಡ್ತಾ ಇದ್ದೀನಿ. ಅವಳೇನಾದ್ರೂ ನನ್ನ ಲೈಫಿಗೆ ಬಂದರೆ ನನ್ನಂತ ಅದೃಷ್ಟವಂತ ಇಡೀ ಮಂಗಳೂರಲ್ಲೇ ಇರೋರು.
ಒಬ್ಬ ಯಾರಪ್ಪ ಈ ಟಪೋರ ಮನ್ಸ್ಗಿದ್ದರು ಆ ಪೋರಿ ಎಲ್ಲಿದ್ದಾಳೆ?
ಇಲ್ಲೇ.
ಇಲ್ಲ ಅಂದ್ರೆ?
ಇಲ್ಲೇ ಅಂದ್ರೆ ಮನ್ಸಲ್ಲಿ.
ಮತ್ ನಮಗೆ ಹೇಳೇ ಅಲ್ಲ.
ನೀನೇ ನನ್ನ ಮನ್ಸು ಅರ್ಥ ಮಾಡ್ಕೊಂಡು ಕೇಳ್ತೀಯ ಅಂತ ಕಾಯ್ತಿದ್ದೆ, ನೀನು ಕೇಳಲೇ ಇಲ್ಲ. ನಾನು ಬೇತಾಳನ ರಿಯಲ್ ಆಗಿ ಲವ್ ಮಾಡ್ತಾ ಇದ್ದೀನಿ. ಅವಳು ಹೂ ಅಂದ್ರೆ ಈಗಲೇ ಇಲ್ಲೇ ತಾಳಿ ಕಟ್ಟೋದಕ್ಕೆ ರೆಡಿ. ಆದರೆ ನನ್ನ ಭಾವನೆಗಳ ವೇದ ಅರ್ಥ ಮಾಡ್ಕೋತಿಲ್ಲ.
ಏನಣ್ಣ ಹಗ್ಲೊತ್ನಲ್ಲೇ ಕನ್ಸ್ ಕಾಣ್ತಾ ಇದ್ದೀರಾ? ಅಣ್ಣ, ಇವಾಗ ನಾನು ನಿಮ್ಗೊಂದು ಟಾಸ್ಕ್ ಕೊಡ್ತೀನಿ. ಅದ್ರಲ್ಲಿ ಏನಾದ್ರೂ ನೀವು ವಿನ್ ಆದ್ರೆ ನೀವೊಂದು ಹುಡುಗಿನ ನಿಜವಾಗ್ಲೂ ಲವ್ ಮಾಡ್ತಿದ್ದೀರಾ ಅಂತ. ಓಕೆನಾ?
ಓಕೆ.
ಹಾ, ಇವಾಗ ವೇದಾನೇ ನಿಮ್ ಲವ್ವರ್.
ಹಾ,
ಅಯ್ಯೋ, ಸುಮ್ಮನೆ ಟಾಸ್ಕ್ಗಷ್ಟೇ ಕಣೆ.
ಓಕೆ.
ವಿಕ್ರಮಣ್ಣ, ಇವಾಗ ನೀವು ವೇದನೇ ಲವರ್ ಅನ್ಕೊಂಡು ವೇದನೇ ನೋಡ್ಕೊಂಡು ಒಂದು ಸುಂದರವಾದ ಕವಿತೆ ಹೇಳಿ ನೋಡೋಣ.
ಸಕ್ಕದಾಗಿ ತಗ್ಲಾಕ್ಸ್ತೆ ನಾನು. ಏನಪ್ಪಾ ಲವರ್ ಬಾಯ್, ಕವಿತೆ ಏನಾದರೂ ಹೇಳ್ತೀಯಾ ಇಲ್ಲ ಸೋತೆ ಅಂತ ಒಪ್ಕೊಂಡು ನಮಗೆ ಟ್ರೀಟ್ ಕೊಡಿಸ್ತೀಯಾ?
ಬೇತಾಳ, ನೀನು ನನ್ನ ಲವ್ ಮಾಡೋದೇ ಆಗಿದ್ರೆ ನಾನು ಏನು ಬೇಕಾದ್ರೂ ಮಾಡಕ್ಕೆ ರೆಡಿ.
ಓಯ್, ಏನು ಲವರ್ ಬಾಯ್, ಹೇಳಪ್ಪ, ಕವಿತೆನಾ ಇಲ್ಲ ಟ್ರೀಟಾ?
ಕವಿತೆ ಶುರು ಮಾಡ್ಲಾ?
ಓಕೆ.
ರಾಣಸಖಿ, ನಾನು ಕಂಡ ಅತ್ಯುತ್ತಮವಾದ ಭಾವಚಿತ್ರ ನಿನ್ನ ಮುಖ.
ಬಿಡು ಬಿಡು ಏನೋ ಬಿಡು.
ಜಾದು ಮಾಡಿದಂತೆ ಪಿಸುಮಾತು ಹಾಡಿದಂತೆ ಒಂದೇ ಚಿಟಿಕೆಯಲ್ಲಿ ಈಗ ಎಲ್ಲ ಸುಂದರ. ಕನಸೊಂದು ಬಂದಿದೆ ಹತ್ತಿರ ಹತ್ತಿರ, ನನಗಂತೂ ಬೇಡ ಎಚ್ಚರ ಎಚ್ಚರ.
Happy birthday to you, happy birthday to you. Veda madam.
Sorry madam.
Okay.
Sorry sir. Sorry sir. Sorry sorry sir.
ನಗುವೊಂದೇ ನನ್ನಯ ಉತ್ತರ ಉತ್ತರ, ನನಗಂತೂ ಬೇಡ ಎಚ್ಚರ ಎಚ್ಚರ. ಕಾಡುವ ನಿನ್ನ ಮೇಲೆ ತೋರುವೆ ಕೋಪವನ್ನು, ಆದರೂ ಗುಟ್ಟಾಗಿ ಮೆಚ್ಚುವೆ ನಿನ್ನನ್ನೇ. ಕ್ಷಣ ಕೂಡ ಎಲ್ಲೂ ಹೋಗದೆ ಎದುರಲ್ಲೇ ಕೂತು ನನ್ನಯ ಮನಸ್ಸನ್ನೇ
ವೇದ ಮೇಡಮ್, ಅಲ್ಲಿ ನೋಡಿ.
ನೀನೇ ಕಲಿಯೋಣ ಪ್ರೀತಿಯ ಅಕ್ಷರ ಅಕ್ಷರ, ನನಗಂತೂ ಬೇಡ ಎಚ್ಚರ ಎಚ್ಚರ.
ಮೇಡಮ್ ಅವರೇ, wish you many more happy returns of the day.
ಹೊಸದೊಂದು ಜನುಮಾನ ಪಡೆದಂತೆ ಅನುಮಾನ, ಈ ಎಲ್ಲ ಖುಷಿಗೆ ನೀನೇ ಕಾರಣ. ನೀಲಿ ನೀಲಿ ಆಕಾಶ ನೋಡು ನನ್ನ ಸಂತೋಷ, ನನ್ನ ಜೀವ ಅವನ ಕೈವಶ.
ಹೇ ವಿಕ್ರಮ್, ನಿಜವಾಗ್ಲೂ ನನ್ನ ಬಗ್ಗೆ ನನಗೆ ನೆನಪಿರ್ಲಿಲ್ಲ ಕಣೋ. ಏನ್ ಇಷ್ಟು ಗ್ರ್ಯಾಂಡಾಗಿ ವಿಶ್ ಮಾಡ್ತಿದ್ಯಾ, ನಂಗೆ ಖುಷಿ ಆಯ್ತು ಕಣೋ.
ಖುಷಿ ಇರ್ತಾನೆ. ಇದಿಷ್ಟೇ ಇರಲ್ಲಮ್ಮ, ಇನ್ನ ಸರ್ಪ್ರೈಸ್ ಬಾಕಿ ಇದೆ. ಮುನಬಲ ರೆಡಿನಾ?
ಅಣ್ಣ ಎಲ್ಲ ರೆಡಿ ಆಗಿದೆ ಅಲ್ಲ?
ವೇದ, ಅಮ್ಮ, ವೇದ, ನಿಮ್ಮನೆ ಪರಿಸ್ಥಿತಿ ನೋಡಕ್ಕೆ ನನಗೆ ತುಂಬಾ ಕಷ್ಟ ಆಗ್ತದೆ ಅಮ್ಮ.
ಯಾರೋ ಪಾಪಿ ಮಾಡಿದ ಕೆಲ್ಸ ನನ್ಗೆ ಈ ಗತಿ ಬಂತು ವೇದ.
ಇದೆಲ್ಲ ಹೇಗಾಯ್ತಮ್ಮ? ಅಮ್ಮ, ಆ ವ್ಯಕ್ತಿನ ನೋಡಿದ್ರೆ ಗುರ್ತು ಹಿಡಿತೀರಾ?
ಹೋಗ್ಲಿ ಬಿಡು ವೇದ, ಎಲ್ಲ ನನ್ ಗ್ರಹಚಾರ.
ಹಾಗಂತ ಅಪರಾಧಿನ ಬಿಡೋದಕ್ಕಾಗುತ್ತಮ್ಮ? ಅವ್ನು ಯಾರೇ ಆಗಿರ್ಲಿ ನಾನ್ ಕಣ್ಣು ಹಿಡಿದು ಶಿಕ್ಷೆ ಕೊಡಿಸ್ತೇನೆ. ನೀವು ಅವನು ಗುರ್ತು ಹಿಡಿತೀರ ತಾನೆ?
ಓಡಾಡ್ಕೊಂಡಿದ್ದೆ ನನ್ನ ಈ ಸ್ಥಿತಿಗೆ ತಂದ ಆ ಪಾಪಿ ಮುಖ ಮರೆಯೋಕ್ಕಾಗತ್ತೆ ವೇದ? ಖಂಡಿತ ಗುರ್ತಿಡಿತೀನಿ.
ಅವ್ನು ನೋಡಕ್ ಹೇಗಿದ್ದಾನಮ್ಮ? ಅಮ್ಮ, ಅಮ್ಮ, ಡಾಕ್ಟರ್ ಅಮ್ಮಂಗೆ ಏನಾಯ್ತು?
ಈ ಕಡೆ ಬಾಮ್ಮ. ವೇದ, ಈ ಪರಿಸ್ಥಿತಿನಲ್ಲಿ ಅವ್ರನ್ನ ಮಾತಾಡಿಸ್ಲೇಬಾರ್ದಾಗಿತ್ತು. ನೀನು ಇವ್ರು ನಿನ್ ತಾಯಿ ಸಮಾನ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಾನು ಅಲೋ ಮಾಡಿದೆ. She needs rest.
Doctor, ಏನಾದರೂ ಪ್ರಾಬ್ಲಮ್ ಆಯ್ತಾ?
ಛೇ, ಹಾಗೇನಿಲ್ಲ. ರೆಸ್ಟ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ.
ಡಾಕ್ಟರ್, ಅವ್ರಿಗೇನು ತೊಂದರೆ ಆಗಲ್ಲ ಅಲ್ವಾ?
ಖಂಡಿತ ಏನೂ ಆಗಲ್ಲ. ರೆಸ್ಟ್ ಮಾಡಿದ್ರೆ ಸರಿ ಹೋಗ್ತಾರೆ. ಪ್ರಜ್ಞೆ ಬಂದ ತಕ್ಷಣ ನಾನು ಹೇಳಿ ಕಳಿಸ್ತೀನಿ. ನೀವು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ.
ಬೇತಾಳ, ಯಾಕೆ ಅಳ್ತಿದ್ಯಾ? ಬೇತಾಳ, ನೀನ್ ಹೀಗೆ ಅಳ್ತಿದ್ರೆ ನನಗೆ ಹೇಗೆ ಗೊತ್ತಾಗುತ್ತೆ? ಅಂದಾಗೆ ICUನಲ್ಲಿ ಇರೋದು ಯಾರು?
ನಮ್ಮಮ್ಮ.
ಉಮ್ಮಮ್ಮ ICUನಲ್ಲಿ ಇದ್ದಾರಾ? ಏನಾಯ್ತು?
ಅಲ್ಲ ವಿಕ್ರಮ್.
ಮತ್ತೆ?
ಅವರು ಅನಾಥಾಶ್ರಮ ವಾರ್ಡ್, ನನ್ನನ್ನು ಸಾಕಿ ಬೆಳೆಸಿದ ಅಮ್ಮ.
ಅಮ್ಮ ಅಂತೀಯ, ಆಶ್ರಮ ಅಂತೀಯ, ವಾರ್ಡನಮ್ಮ ಅಂತೀಯ, ನನಗೆ ಒಂದು ಅರ್ಥ ಆಗ್ತಿಲ್ಲ, ಫುಲ್ ಕನ್ಫ್ಯೂಷನ್ ಆಗ್ತಿದೆ.
ನಾನೊಬ್ಳು ಅನಾಥೆ ವಿಕ್ರಮ್.
ನಮ್ ಹುಡ್ಗಿನ್ ನೋಡಿ ನಿಮ್ಗೆ ಹೇಗ ಅನ್ನಿಸ್ತು? ಮಹಾಲಕ್ಷ್ಮಿ ಆಗಿದ್ದಾಳೆ. ಹುಡುಗಿ ಇಷ್ಟ ಆದ್ಲಾ?
ನನ್ನ ಮಗ ಒಪ್ಕೊಂಡ್ಮೇಲೆ ನಮ್ದೇನೂ ಇಲ್ಲ, ಅವನಿಷ್ಟನೇ ನಮ್ಮಿಷ್ಟ.
ಹಾ, ನಮಗೆ ಹೆಣ್ಮಕ್ಳಿಲ್ಲ, ನಿನ್ನನ್ನ ಮಗಳಾಗಿ ನೋಡ್ಕೊಳ್ತೀವಿ.
ಅವ್ರ ಮಗನ ಮದುವೆ ಮಾಡ್ಕೋತೀಯ ಅಂತ ಕೇಳಕ್ ಬಂದಿದ್ರು. ನಾನು ಒಪ್ಕೊಂಡಿದ್ದೆ ವಿಕ್ರಮ್. ಆದ್ರೆ ನನ್ನ ಮದುವೆ ಆಗೋಕ್ಕೂ ಮುಂಚೆನೆ ಅವ್ರ ಮಗ ಆಕ್ಸಿಡೆಂಟಲ್ಲಿ ತೀರ್ಕೊಂಬಿಟ್ರು ವಿಕ್ರಮ್. ನಾನು ಅವ್ರ ಬದುಕಿಗೆ ಬಂದ್ಮೇಲೆ ಹೀಗೆಲ್ಲ ಆಯ್ತಾ ಅಂತ ನನಗೆ ಸಿಕ್ಕಾಪಟ್ಟೆ ಗಿಲ್ಟ್ ಕಾಡ್ಬಿಡ್ತು. ಅವ್ರ ಮನೆಗೆ ಆಧಾರ ಅಂತ ಯಾರೂ ಇರಲಿಲ್ಲ. ಫಣಿ ಬೇರೆ ತುಂಬ ಚಿಕ್ಕವನು ಆಗ. ಅದಕ್ಕೆ ನಾನೇ ಅವ್ರ ಮಗಳಾಗಿ ಅವ್ರ ಮಗನ ಸ್ಥಾನದಲ್ಲಿ ನಿಂತು ಆ ಕುಟುಂಬನ ನೋಡ್ಕೋಬೇಕಂತ ಡಿಸೈಡ್ ಮಾಡಿಬಿಟ್ಟೆ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.